ಎಲ್ಲರಿಗೂ ಯೂಟ್ಯೂಬ್ ಚಾನಲ್ ಧ್ವನಿ ಸಂಜೆ ಡಿ ಟಿ ವಿ ನ್ಯೂಸ್ ಈ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಎಲ್ಲ ನನ್ನ ಪ್ರೀತಿಯ ಕರ್ನಾಟಕ ಕನ್ನಡ ನಾಡಿನ ಕನ್ನಡ ಕಲಾಭಿಮಾನಿಗಳಿಗೆ, ವೀರ ಕನ್ನಡಿಗರಿಗೆ, ಕೆಚ್ಚೆದೆಯ ಕನ್ನಡಿಗರಿಗೆ ಇವತ್ತೊಂದು ವಿಷಯ ತಿಳಿಸ್ಬೇಕನ್ನೋದು ನನ್ನ ಬಹಳ ದಿನದ ಕನಸು. ನನ್ನ ಪ್ರೀತಿಯ ಕರ್ನಾಟಕದ ಬಂಧು ಬಾಂಧವರೇ, ಏನಂದರೆ ನನಗೆ ಒಂದೇ ಒಂದು ಕೊರಗು ಏನಂದರೆ, ಈ ನಮ್ಮ ನಾಡಲ್ಲಿ ನಡೀತಿರೋ ಒಂದು ದೊಡ್ಡ ಭ್ರಷ್ಟಾಚಾರ, ಆ ಭ್ರಷ್ಟಾಚಾರ ಏನಾದರೂ ಮಾಡಿ ನಿರ್ಮೂಲನೆ ಮಾಡಬೇಕಂತ ಹೇಳಿ ಬಹಳ ದಿನದ ನನ್ನ ಕನಸು. ಆ ಕನಸು ನನಸು ಮಾಡಬೇಕಾದ್ರೆ ನಾವೆಲ್ಲ ಏನು ಮಾಡಬೇಕು ಅಂದರೆ, ಭ್ರಷ್ಟಾಚಾರ ರಹಿತ ಕರ್ನಾಟಕ ಮಾಡೋದು ಅದೇನು ದೊಡ್ಡ ವಿಚಾರ ಅಲ್ಲ, ಮಾಡಬಹುದು, ನಾವೆಲ್ಲರೂ ಮಾಡೋಣ. ಅದಕ್ಕೆ ನಾವು ಭ್ರಷ್ಟಾಚಾರ ಒಂದು ವೇದಿಕೆ, ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ಅಂದರೆ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನ ವೇದಿಕೆ ಅನ್ನೋದನ್ನು ಸ್ಥಾಪನೆ ಮಾಡಬೇಕಂತ ಹೇಳಿ ಇಂದು ಇದೇ ಸಮಯದಿಂದ ಪ್ರಾರಂಭ ಮಾಡಿದ್ದೀವಿ. ಬಂಧುಗಳೇ, ಇವತ್ತು ಭ್ರಷ್ಟಾಚಾರ ಎಷ್ಟು ತಾಂಡವಾಡ್ತಾ ಇದೆ ಅಂದರೆ ಅದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಎಲ್ಲೂ ನೋಡಿದ್ರು, ಯಾವುದೇ ಸರ್ಕಾರಿ ಕಚೇರಿ ಆಗಿರಲಿ, ಅಲ್ಲೆಲ್ಲ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಹೇಳೋರು ಕೇಳೋರು ಯಾರಿಲ್ಲ, ಅವ್ರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಅಧಿಕಾರಿಗಳಿಗೆ ಏನಾದರೂ ಇವರು ತಾಕತ್ತು ಮಾಡೋಕ್ಕೆ ಹೋದರೆ, ಯಾಕ್ರಿ ನಿಮಗೆ ದುಡ್ಡು ಕೊಡ್ಬೇಕಂತ ಕೇಳೋಕ್ಕೆ ಹೋದರೆ ಅವ್ರ ಮೇಲೇ ಉಲ್ಟಾ ಹೊಡೆದು ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿ ಕರೆಯುವಂಥ ಅಧಿಕಾರಿಗಳು ಕೂಡ ಇದ್ದಾರೆ ಅಂತ ಹೇಳಿ ನಮ್ಮ ಹಿರಿಯೂರು ತಾಲೂಕು, ನಮ್ಮ ಹಿರಿ ನಂದು ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಕೂಡ್ಲಹಳ್ಳಿ ಲಂಬಾಣಿ ತಾಂಡ, ನನ್ನ ಹೆಸರು ಎಸ್ ಮಿಠ್ಯಾನಾಯ್ಕ ಅಂತ ಹೇಳಿ ಹೇಳಿದರು. ಸರ್, ನಾವೇನಾದರೂ ಮಾತಾಡೋಕ್ಕೆ ಹೋದರೆ ನಮ್ಮ ಮೇಲೆ ಪೊಲೀಸ್ ಕೇಸ್ ಮಾಡ್ತೀವಿ, ಹಂಗೆ ಮಾಡ್ತೀವಿ, ನೀವು ನೀವು ನಮಗೆ ವಿರುದ್ಧ, ಅಧಿಕಾರದ ವಿರುದ್ಧ ಮಾತಾಡಿದ್ದೀರ ಅಂತ ಹೇಳ್ತಾರೆ ಅನ್ನೋದನ್ನೇ ಹೇಳಿದರು. ಇದೆಲ್ಲ ಮನದೊಟ್ಕೊಂಡು ನಾವು ನೋಡಿ, ಚಿಕ್ಕ ವಯಸ್ಸಿನಿಂದ ಚಿಕ್ಕ ವಯಸ್ಸಿನಿಂದ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ನೋಡಿ ಬೆಳೆದವರು, ಡಾಕ್ಟರ್ ವಿಷ್ಣು ಅಣ್ಣನ ಸಿನಿಮಾ ನೋಡಿ ಬೆಳೆದವರು, ಡಾಕ್ಟರ್ ಅಂಬರೀಷ್ ಅಣ್ಣನ ಸಿನಿಮಾ ನೋಡಿ, ಶಂಕರಣ್ಣ ಎಲ್ಲ ಸಿನಿಮಾ ನೋಡಿ ನಾವು ಬೆಳೆದವರು. ಆ ಸಿನಿಮಾಗಳಲ್ಲಿ ಏನು ಮಾಡ್ತಾಯಿದ್ರು ಅನ್ನೋದೇ ನಮ್ಮ ನಮ್ಮ ಮೈಂಡಲ್ಲಿ ಬೆಳೀತಾ ಬಂತು. ಡಾಕ್ಟರ್ ರಾಜ್ಕುಮಾರ್ ಸಿನಿಮಾದಲ್ಲಿ ಭ್ರಷ್ಟಾಚಾರನ ವಿರುದ್ಧ ಎಷ್ಟು ಹೋರಾಟ ಮಾಡ್ತಾರೆ ಅವರು, ವಿಷ್ಣು ಅಣ್ಣ ಎಷ್ಟು ಹೋರಾಟ ಮಾಡ್ತಾರೆ, ಅಂಬರೀಷ್ ಅಣ್ಣ ಆ ಚಕ್ರವ್ಯೂಹ ಸಿನಿಮಾದಲ್ಲಿ ಆ ಭ್ರಷ್ಟಾಚಾರ ಮಾಡುವಂಥವ್ರನ್ನ ಒಂದೇ ಸಲ ಗನ್ನ ಗನ್ನಿಂದ ಇಡೀ ಕ್ಯಾಬಿನೆಟ್ ಮಂತ್ರಿಮಂಡಲನೇ ಸುಟ್ಟಾಕ್ತಾರೆ. ಅದು ಅಂದು ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ನಾಲ್ಕರ ಸಿನಿಮಾಗಳು ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದು ಈ ರೀತಿ ಭ್ರಷ್ಟಾಚಾರ ಇತ್ತು. ಇವತ್ತು ಇಡೀ ಕರ್ನಾಟಕ ಮುಳುಗೋಗಿದೆ ಬಂಧುಗಳೇ. ಅದನ್ನು ನಾವೆಲ್ಲ ನಿರ್ಮೂಲನೆ ಮಾಡಬೇಕು. ಹೇಗೆ ನೋಡ್ರಿ, ಇವತ್ತಿನ ಯುವಕರು ನೀವೇನಿದ್ದೀರಾ, ಆ ಭ್ರಷ್ಟಾಚಾರ ಅನ್ನೋದು ನಿಮ್ಮ ಮೈಂಡಲ್ಲಿ ಬರಬಾರ್ದು. ಸ್ವಾಭಿಮಾನಿಯಾಗಿ ಯುವಕ ಯುವತರಿಗೆ ಹೇಳ್ತಾ ಇದ್ದೀನಿ, ಇವತ್ತಿನ ಯುವಕ ಯುವತಿಯರಿಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಸ್ವಾಭಿಮಾನಿಯಾಗಿ, ಯಾರ ಹಂಗಲ್ಲೂ ನಾವು ಬದುಕಬಾರ್ದು. ನಾವು ಕಷ್ಟಪಟ್ಟು ದುಡಿಬೇಕು, ನಾವು ತಿನ್ನಬೇಕು. ನಾವು ಏನಾದರೂ ಬ್ರ ಇವು ಭ್ರಷ್ಟಾಚಾರ ಏನಾದರೂ ಮಾಡೋಕ್ಕೆ ಹೋದ್ವಿ, ಆ ದುಡ್ಡು ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಪೋಲಾಗೋಗುತ್ತೆ. ಬಂಧುಗಳೇ, ಇವತ್ತು ನೀವು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇವತ್ತು ಎರಡು ಮನೆ ಅಧಿಕಾರಿಗಳದ್ದು, ಮೂರು ಮನೆ, ನಾಲ್ಕು ಮನೆ, ಹತ್ತು ಸೈಟು, ಕೋಟಿ ಕೋಟಿ ದುಡ್ಡು ಎಲ್ಲ ಇದರಲ್ಲಿ ಏನು ಹಾಸಿಗೆಯಲ್ಲಿ ಹಾಕಿರ್ತಾರೆ, ಬಾತ್ರೂಮಲ್ಲಿ ಇಟ್ಟಿರ್ತಾರೆ ದುಡ್ಡನ್ನ. ನಮಗೆ ಜೋಬಲ್ಲಿ ಇಡೋಕೆ ದುಡ್ಡಿಲ್ಲ ಸ್ವಾಮಿ. ನಮ್ಮ ನಮ್ಮ ಜೋಬಲ್ಲಿ ಇಡೋಕ್ಕೆ, ನಮ್ಮ ಪರ್ಸಲ್ಲಿ ಇಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ. ಈ ದುಡ್ಡೆಲ್ಲ ಕೊಡೋರು ಯಾರು? ನಾವು. ನಾವುಗಳೆಲ್ಲರೂ ಭ್ರಷ್ಟಾಚಾರಕ್ಕೆ ಅತಿ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತೀವಿ. ನಮ್ಮ ಕೆಲಸ ಆಗಲಿಲ್ಲ ಅಂದರೆ ನಾವೇನು ಮಾಡ್ತೀವಿ? ನಾವು ನಮ್ಮ ಕೆಲಸ ಆಗಲಿಲ್ಲ ಅಂದರೆ ದುಡ್ಡು ಕೊಡ್ತೀವಿ, ಬೇಗ ಮಾಡಿಕೊಡಪ್ಪ ಅಂತಾರೆ. ಬೇಡ, ನಮ್ಮ ಬೇಗ ಆಗೋದು ಬೇಡ. ನಮ್ಮ ನೋಡಿ, ನಾವೇನು ಹೇಳ್ತೀವಿ ಅಂದರೆ ನಿಧಾನವಾಗಲಿ, ಯಾಕೆ ದುಡ್ಡು ಕೊಡ್ತೀರಿ ಅವರಿಗೆ, ಅಧಿಕಾರಿಗಳಿಗೆ ಯಾಕೆ ದುಡ್ಡು ಕೊಡ್ತೀರಿ ಅಂತ ನಾವು ಹೇಳೋದು. ತಾಕೀತು ಮಾಡಿ, ಕಾನೂನು ಪ್ರಕಾರವಾದಂತಹ ದಾಖಲೆಗಳನ್ನು ಸಲ್ಲಿಸಿ. ಆವಾಗ ಯಾವುದೇ ಅಧಿಕಾರಿ ಇದ್ದರೂ ಕೂಡ ನಿಮ್ಮ ಕೆಲಸ ಮಾಡಿಕೊಡ್ತಾರೆ. ನೀವು ಎಲ್ಲೋ ಒಂದು ಕಡೆ ದಾಖಲೆಗಳು ನಿಮ್ಮ ನಿಮ್ಮ ಹತ್ರ ಸರಿ ಇಲ್ಲದ ಕಾರಣ ಅವ್ರೇನು ಮಾಡ್ತಾರೆ, ಇಲ್ಲಪ್ಪ ನಡೆಯಲ್ಲ ಇದು ಅಂತಾರೆ. ಆವಾಗ ಸಾರ್ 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 ಏನಾದರೂ ಒಂದು ಮಾಡಿ ಸರ್, ಏನಾದರೂ ಮಾಡಿ ಸರ್ ಅಂತೀರ ನೀವು. ಆವಾಗ ಅವ್ರೇನು ಮಾಡ್ತಾರೆ, ಲಂಚ ಇಸ್ಕೊತಾರೆ, ಲಂಚ ತೆಗೆದುಕೊಳ್ತಾರೆ, ಲಂಚ ತೆಗೆದುಕೊಂಡು ಕೆಲಸ ಮಾಡಿಕೊಡ್ತಾರೆ. ಇದು ಬೇಡ. ನಾವಾಗಿ ನಾವೇ ಅವ್ರಿಗೆ ಹಣ ಕೊಟ್ಟು ಅವರು ಭ್ರಷ್ಟರನ್ನಾಗಿ ಮಾಡ್ತೀವಿ, ಅವರು ಮೇಧಾವಿಗಳಾಗಿ ಬೆಳೀತಾರೆ. ಹೆಂಗೆ ಬೆಳೀತಾರೆ ಅಂದರೆ ಏನು ನೋಡಬೇಕು. ನಾವು ಬೆಂಗಳೂರಿಗೆ ಬಂದು ಇಪ್ಪತ್ತೇಳು ವರ್ಷ ಆಯಿತು, ನಾವು ಕಷ್ಟಪಟ್ಟೆ ದುಡಿತಾ ಇದ್ದೀವಿ. ಆದರೂ ನಮ್ಮ ನಮ್ಮ ಜೋಬ್ ತುಂಬ್ಕೊಳಕ್ಕೆ ದುಡ್ಡಿಲ್ಲ ಸ್ವಾಮಿ. ನಾವು ಯಾಕೆಂದರೆ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡೋರು. ನಮಗೆ ಈ ಪರರ ದುಡ್ಡು ಅದು ಒಂದರ ಹೇಸಿಗೆ ಇದ್ದಂಗೆ, ಆ ದುಡ್ಡು ನಮಗೆ ಬೇಡ. ಹಾಗಾಗಿ ನಾವೇನು ಹೇಳ್ತೀವಿ ಅಂದರೆ, ಇವತ್ತಿನ ರಾಜಕಾರಣಿಗಳು ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ. ಇವತ್ತು ಬಂಡವಾಳಶಾಹಿ ಇಟ್ಕೊಂಡು, ಹಣ ಇಟ್ಕೊಂಡು ಟಿಕೆಟ್ ತರ್ತಾರೆ ಪಕ್ಷದಲ್ಲಿ. ಟಿಕೆಟ್ ತಂದು ಏನು ಮಾಡ್ತಾರೆ, ಹಣ ಹಂಚಿ ನಾವು ಗೆಲ್ತೀವಿ ಅಂತ ಬರ್ತಾರೆ, ಹಣ ಹಂಚ್ತಾರೆ, ರಾತ್ರೋರಾತ್ರಿ ಹಣ ಹಂಚ್ತಾರೆ. ಆ ಹಣಕ್ಕಾಗಿ ನಮ್ಮ ಜನ ಕಾಯ್ತಾ ಇರ್ತಾರೆ. ಬೇಡ, ಕಾಯಬೇಡ್ರಿ. ದಯವಿಟ್ಟು ನೀವು ಅವ್ರು ಕೊಡೋ ಒಂದು ಮುನ್ನೂರು ರೂಪಾಯಿ, ಆ ಪಾರ್ಲಿಮೆಂಟ್ ಎಲೆಕ್ಷನಿಗೆ ಒಬ್ರಿಗೆ ಮುನ್ನೂರು ರೂಪಾಯಿ ಕೊಡ್ತಾರೆ, ಆ ವಿಧಾನಸಭಾ ಎಲೆಕ್ಷನಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾರೆ. ಇದು ಇಡೀ ಐದು ವರ್ಷಕ್ಕೆ ನಿಮ್ಮ ಒಂದು ಆ ಏನು ಮತದಾನ ಅನ್ನೋದು ಇದೆಯಲ್ಲ, ಅದನ್ನು ನೀವು ಮಾರ್ಕೊತೀರಿ. ದಯವಿಟ್ಟು ಈ ಗೋಜಿಗೆ ಹೋಗಬೇಡಿ, ಇದು ಭಾಳ ತಪ್ಪು. ಹಣ ತಕ್ಕೊಂಡು ನಾವು ಓಟ್ ಹಾಕೋದು ದೊಡ್ಡ ತಪ್ಪು. ಹಾಗಾಗಿ ಯಾವುದೇ ಪಕ್ಷದವರಾಗಿರಲಿ, ಅದು ಕ ಬಿ ಜೆ ಪಿ ಪಕ್ಷದವರಾಗಿರ್ಬೋದು, ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಇನ್ನಿತರ ಯಾರೇ ಇರ್ಬೋದು, ನಿಮಗೆ ಇಡೀ ಒಂದು ಕ್ಷೇತ್ರದಲ್ಲಿ ಯಾರಿಗೆ ಗೆಲ್ಲಿಸಿದ್ರೆ ಕೆಲಸ ಆಗತ್ತೆ, ಬಡವರಿಗೆ ಗೆಲ್ಲಿಸಿ. ಬಡ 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 ಅಭ್ಯರ್ಥಿ ಬಡ ಅಭ್ಯರ್ಥಿ ತುಂಬ ಜನ ನಿಂತ್ಕೊತಾರೆ, ಆದರೆ ನಾವು ಅವ್ರನ್ನ ಕಡೆಗಾಣಿಸ್ತೀವಿ. ನೀವು ನಂಬ್ತೀರಾ ಬಿಡ್ತೀರೋ, ನಾನು ಈ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ನಿಂತಿದ್ವಿ ನಾವು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ನಾವು ಅಂದಿನ ದಿನ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿಯಾಗಿ ನಿಂತಿದ್ವಿ. ಏ ಮಿಠ್ಯಾನಾಯಕರಿಗೆ ಓಟ್ ಹಾಕಿದರೆ ಗೆಲ್ಲಲ್ಲ, ಮಿಠ್ಯಾನಾಯಕರಿಗೆ ಸುಮ್ಮನೆ ಓಟ್ ಹಾಕಬೇಕು ಅಂತ ಹೇಳಿ ನನಗೂ ಮತ ಕೂಡ ಹಾಕಲಿಲ್ಲ ನಮ್ಮ ಚಿತ್ರದುರ್ಗದವರು. ತದನಂತರ ಹೊಳಲ್ಕೆರೆಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಮಾಜವಾದಿ ಪಾರ್ಟಿಯಿಂದ ನಾನು ಕಾಂಗ್ರೆಸ್ ಸಮಾಜವಾದಿ ಪಾರ್ಟಿಯಿಂದ ಎಮ್ ಎಲ್ ಎ ಅಭ್ಯರ್ಥಿಯಾಗಿ ನಿಂತ್ಕೊಂಡೆ. ಆವಾಗಲೂ ಕೂಡ ನಮ್ಮ ಜನ ನಮ್ಮನ್ನು ನಂಬಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನಾನು ಚಿತ್ರದುರ್ಗ ಲೋಕಸಭಾ ಅಭ್ಯರ್ಥಿಯಾಗಿ ನಿಂತ್ಕೊಂಡೆ. ಆವಾಗಲೂ ನಮ್ಮ ಜನ ಓಟ್ ಹಾಕಲಿಲ್ಲ. ಯಾಕೆ ಹಾಕಲಿಲ್ಲ? ಸ್ವಾಭಿಮಾನಿಗಳಿಗೆ ನೀವು ಓಟ್ ಹಾಕಲ್ಲ ಸ್ವಾಮಿ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ಯಾರು ಲೂಟಿ ಮಾಡಿ ಲಂಚ ತಗೊಂಡು ಜನನ ಮರಳು ಮಾಡಿ ಲೀಡರ್ಗಳನ್ನು ಬೆಳೆಸ್ತಾರಲ್ಲ, ಶಾಸಕರಾಗಿರಲಿ ಸಂಸದರಾಗಿರಲಿ, ಅವರ ಬೆಳೆಸ್ತಾರೆ ನೋಡಿ, ಅವರನ್ನ ನೀವು ದಯವಿಟ್ಟು ಅವರು ಮುಂದಿನ ಚುನಾವಣೆಯಲ್ಲಿ ಬಂದರೂ ಕೂಡ ಅವ್ರಿಗೆ ಓಟ್ ಹಾಕ್ಬೇಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಹಾಕಬೇಡಿ, ಅವ್ರಿಗೆ ಓಟ್ ಹಾಕಬೇಡಿ. ಯಾರಾದ್ರು ಬಡ ಅಭ್ಯರ್ಥಿ ಗೆಲ್ಲಿಸಿ, ನಿಮ್ಮ ಕೆಲಸಗಳಾಗ್ತವೆ. ಯಾಕೆಂದರೆ ಅವ್ರಿಗೆ ಕೂಗಿರುತ್ತೆ, ಅವರಲ್ಲಿ ಒಂದು ಹೋರಾಟ ಕಿಚ್ಚಿರುತ್ತೆ, ಸ್ವಾಭಿಮಾನ ಇರುತ್ತೆ, ಬಡತನ ಇರುತ್ತೆ, ಇವೆಲ್ಲ ಅವರಲ್ಲಿ ಇರುತ್ತೆ. ಆದರೆ ಇವರು ನೋಡಿ, ನಮ್ಮ ಟಿ ವಿ ನ್ಯೂಸ್ನವ್ರು ಹೇಳ್ತಾಯಿದ್ರು, ಟಿ ವಿ ಮಾಧ್ಯಮದವ್ರು ಹೇಳ್ತಾಯಿದ್ರು, ಎಷ್ಟೋ ಅಭ್ಯರ್ಥಿಗಳ ಕಾ ಶಿಕ್ಷಣ, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಸಾಕಷ್ಟು ಜನರದ್ದು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಅವರೆಲ್ಲರೂ ಇವತ್ತು ಶಾಸಕರು, ಅವರೆಲ್ಲರೂ ಕೆಲವರು ಅದರಲ್ಲಿ ಮಂತ್ರಿಗಳು, ಅವರದೆಲ್ಲ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ದಯವಿಟ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕಾರಣಕ್ಕೆ ನಾವು ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಕರ್ತವ್ಯ. ನನ್ನ ಪ್ರೀತಿಯ ಯುವಕ ಯುವತಿಯರು, ವಿದ್ಯಾರ್ಥಿಗಳು, ಇವತ್ತಿಂದ ನಿಮ್ಮಲ್ಲಿ ಒಂದು ಕಿಚ್ಚು ಬೆಳೆಯಲಿ.
ನಾವು ಯಾವತ್ತಿದ್ರೂ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಂತ ನಿಮ್ಮಲ್ಲಿ ಒಂದು ಕಿಚ್ಚು ಬೆಳೀಲಿ. ಕೇವಲ ಐದು ಎರಡರಿಂದ ಮೂರು, ಮೂರರಿಂದ ಐದು, ಆರು ವರ್ಷಗಳಲ್ಲಿ ಈ ಭ್ರಷ್ಟಾಚಾರ ನಿರ್ಮೂಲನ ಕರ್ನಾಟಕ ಮಾಡಿ ನಾವು ಒಂದು ಅಭಿವೃದ್ಧಿ ಕರ್ನಾಟಕದ ಕಡೆಗೆ ನಾವೆಲ್ಲ ಹೆಜ್ಜೆ ಇಡ್ಬೋದು. ಇವತ್ತು ಕೋಟಿ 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 ಕುಳಗಳು, ಇವತ್ತು ಕೋಟಿ ಕೋಟಿ ಕುಳಗಳು ಮೆರೆದಾಡ್ತಿದ್ದಾರೆ. ಅವ್ರ ಹತ್ರ ಹಣ ಇದೆ, ಸಾಕಷ್ಟು ಜನ ಹತ್ರ ಹಣ ಇದೆ. ಆದರೆ ಅವರಿಗೆ ದೊಡ್ಡ ದೊಡ್ಡ ಪಟ್ಟಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಆದರೆ ಪಟ್ಟ ಸಿಗ್ತಾ ಇಲ್ಲ ಅವರಿಗೆ. ದುಡ್ಡಿದೆ, ಪಟ್ಟ ಸಿಗ್ತಾ ಇಲ್ಲ ನೋಡಿ. ಹಾಗೆ ಅವರೆಲ್ಲ ಆ ದುಡ್ಡು ಎಲ್ಲಿಂದ ಬಂತು? ನಮ್ಮ ದುಡ್ಡು. ಅರ್ಥ ಮಾಡ್ಕೊಳ್ಳಿ, ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡು. ಎಷ್ಟು ಪೋಲ್ ಮಾಡ್ತಿದ್ದಾರೆ ಅಂದರೆ ದುಡ್ಡನ್ನು ರಸ್ತೆ ಮಾಡೋಕ್ಕಾಗ್ದಿರೋಂಥ ಸರ್ಕಾರ ಶಾಲೆಗಳು, ಊರುಗಳಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗಳು, ಅಲ್ಲಿಗೆ ಶೌಚಾಲಯ ಮಾಡ್ಕೊಡೋಕ್ಕಾಗಲ್ಲ, ಅವ್ರಿಗೊಂದು ಕಾಂಪೌಂಡ್ ಕೊಟ್ಕೊ ಕಟ್ಕೊಡೋಕ್ಕಾಗಲ್ಲ. ಕಿರಿಯ ಪ್ರಾಥಮಿಕ ಶಾಲೆ ಕೂಡ ಅಷ್ಟೇ, ಸರ್ಕಾರಿ ಪ್ರೌಢಶಾಲೆಯಲ್ಲೂ ಕೂಡ ಅಷ್ಟೇ, ಅವರ ಒಂದು ಆ ಶೌಚಾಲಯಗಳನ್ನು ಕಟ್ಕೊಡ್ಲಿಕ್ಕಾಗಲ್ಲ, ಕಾಂಪೌಂಡ್ ಕಟ್ಕೊಡ್ಲಿಕ್ಕಾಗಲ್ಲ, ಅಲ್ಲಿ ಒಂದು ಸರಿಯಾದ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಇವರಿಗೆ. ಇವರು ನಮ್ಮ ದುಡ್ಡಲ್ಲಿ ಏನು ಆಟ ಆಡಿದ್ದು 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 ನಾವು ಯಾರು ಕೇಳಲ್ಲ. ನಮ್ಗೆ ಯಾಕೆ ಬೇಕು ಅನ್ನೋದು ನಮ್ಮಲ್ಲಿ ಹೋಗ್ತಾ ಇದೆ. ನಮ್ಮಲ್ಲಿ ಇವತ್ತು ಮೂಡ್ತಾ ಇರೋದಷ್ಟೇ, ನಮ್ಗೆ ಯಾಕೆ ಬೇಕಪ್ಪ ಪರ ಚಿಂತೆ, ಅವ್ರು ಹೆಂಗನ ಮಾಡ್ಕೊಳ್ಳಿ, ಅಯ್ಯೋ ಅವ್ರ ಜೊತೆಗೆ ನಾವು ಏನಾದರೂ ಮಾತಾಡೋಕೋದ್ರೆ ನಮ್ಗೆ ಏನಾದರೂ ಮಾಡಿಬಿಡ್ತಾರಪ್ಪ, ಈ ಕೀಳು ಭಾವನೆ ನಮ್ಮಲ್ಲಿ ಇರಬಾರ್ದು. ಏನೇ ಆಗಲಿ ಹೋರಾಟ ಮಾಡಬೇಕು. ಆವತ್ತು ಭಗತ್ ಸಿಂಗ್ ಅವರು ಹೋರಾಟ ಮಾಡಿದ್ರು, ಚಿಕ್ಕ ಏಜಲ್ಲೇ ಅವ್ರನ್ನ ಫಾಸಿ ಹಾಕಿದ್ರು. ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಹೋರಾಟ ಮಾಡಿದರು, ಅವರಿಗೆ ಸರಿಯಾದ ರೀತಿಯಲ್ಲಿ ಇದು ಸಿಗಲಿಲ್ಲ, ನ್ಯಾಯ ಸಿಗಲಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹೋರಾಟ ಮಾಡಿದರು, ಅವರಿಗೆ ಪ್ರಧಾನಮಂತ್ರಿ ಸ್ಥಾನನೇ ಸಿಗಲಿಲ್ಲ. ಮೊಟ್ಟ ಮೊದಲಾಗಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿ ಆದರು, ಆದರೆ ಬಡತನದಲ್ಲಿನೇ ನಿರ್ಗಮಿಸಿದರು. ಅವ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ವಂಶ ಏನಾದರೂ ಆಳ್ತಾ ಇದೆಯಾ ಇವತ್ತು ದೇಶನ? ಇಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ವಂಶ ಏನಾದರೂ ಆಳ್ತಾ ಇದೆಯಾ ದೇಶನ? ಇಲ್ಲ. ಸುಭಾಷ್ ಚಂದ್ರ ಬೋಸ್ ಅವರ ವಂಶ ಏನಾದರೂ ದೇಶ ಆಳ್ತಾ ಇದೆಯಾ? ಇಲ್ಲ. ಭಗತ್ ಸಿಂಗ್ ಅವರ ವಂಶ ಏನಾದರೂ ಆಳ್ತಾ ಇದೆಯಾ? ಇಲ್ಲ. ನೋಡಿ, ಹೀಗೆಲ್ಲ ಇರುವಾಗ ಇವರೆಲ್ಲ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಈ ದೇಶ ರಾಜ್ಯ ತಾಂಡವಾಡ್ಕೊಂಡು ಕೋಟಿ ಐನೂರು ಕೋಟಿ ಖರ್ಚು ಮಾಡಿದ್ವಿ, ನಾನ್ನೂರು ಕೋಟಿ ಖರ್ಚು ಮಾಡಿದ್ವಿ, ಸಾವಿರ ಕೋಟಿ ಖರ್ಚು ಮಾಡಿ, ಎಲ್ಲಿಂದ ಬರುತ್ತೆ ಸಾವಿರ ಕೋಟಿ? ಎಲ್ಲಿಂದ ಬರುತ್ತೆ ಹೇಳಿ? ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಭ್ರಷ್ಟಾಚಾರನ ಯಾವುದೇ ಕಾರಣಕ್ಕೆ ಯಾವುದೇ ಅಧಿಕಾರಿಗಳು ಹಣ ಕೇಳಿದ್ರು ನಮಗೆ ಕರೆ ಮಾಡಿ, ನಮಗೆ ಕರೆ ಮಾಡಿ ನಾವು ಮಾತಾಡ್ತೀವಿ ಅವ್ರ ಹತ್ರ. ಯಾವ ಕಾರಣಕ್ಕೆ ನೀವು ದುಡ್ಡು ಕೇಳ್ತಾ ಇದ್ದೀರ ಅಂತೇಳಿ ಕೊಡಬೇಡಿ. ಯಾಕೆ ಕೊಡ್ತೀರಿ? ಕೊಡಬಾರ್ದು.
ನಾವು ಹಣ ಕೊಟ್ಟರೆ ಭ್ರಷ್ಟರಾಗಿ ನಾವು ಅವ್ರನ್ನ ಮಾಡ್ತೀವಿ. ಯಾವುದೇ ಅಧಿಕಾರ ಅಧಿಕಾರಿಗಳಿರಲಿ, ಅವರು ಆರ್ ಟಿ ಒ ಆಗಿರಲಿ, ಪೊಲೀಸ್ ಸ್ಟೇಷನಲ್ಲಿ ಯಾರೇ ಅಧಿಕಾರಿಗಳಾಗಿರಲಿ, ಅಥವಾ ಕಂದಾಯ ಇಲಾಖೆ ಅಧಿಕಾರಿಗಳಾಗಿರಲಿ, ರಿಜಿಸ್ಟ್ರೇಷನ್ ಮಾಡುವಂಥ ಅಧಿಕಾರಿಗಳಾಗಿರಲಿ, ಇನ್ನು ಹಲವಾರು ಇಲಾಖೆಗಳಲ್ಲಿ ನಮ್ಮ ರೈತರ ಬಗ್ಗೆ ಕಾಳಜಿನೇ ಇಲ್ಲ ಅಂತ ಅಧಿಕಾರಿಗಳಿದ್ದಾರೆ. ಅವರಿಗೆ ಸರಿಯಾದ ರೀತಿ ಸೌಲಭ್ಯಗಳು ಕೊಡ್ತಾ ಇಲ್ಲ. ಇವತ್ತು ಕೃಷಿ ಇಲಾಖೆಯಲ್ಲಿ ಇವತ್ತು ಎಷ್ಟೋ ಎಷ್ಟೋ ಸೌಲಭ್ಯಗಳಿದ್ದಾವೆ, ಅದನ್ನು ಸರಿಯಾದ ರೀತಿಯಲ್ಲಿ ಒದಗಿಸಿಕೊಡ್ತಾ ಇಲ್ಲ ಕೃಷಿ ಇಲಾಖೆಯಲ್ಲಿ. ಯಾಕೆ ರೈತರಿಗೆ ನೇರವಾಗಿ ಸಪೋರ್ಟ್ ಮಾಡೋಕ್ಕಾಗಲ್ವಾ? ಬ್ಯಾಂಕ್ನವರಿಗೆ ಲೋನ್ ಕೇಳಕ್ಕೆ ಹೋದರೆ ನೂರ ಒಂದು ಡಾಕ್ಯುಮೆಂಟ್ ಕೇಳ್ತಾರೆ. ಮಾನ್ಯ ಪ್ರಧಾನಮಂತ್ರಿಯವರು ಒಳ್ಳೆ ಒಳ್ಳೆ ಲೋನ್ಗಳು ಕೊಡ್ತಾರೆ. ಬ್ಯಾಂಕ್ ಬ್ಯಾಂಕ್ ಮುಖಾಂತರ ಕೊಡಿ ಅಂದರೆ ಅವರಿಗೆ ನೀವು ಸಿಬಿಲ್ ಸ್ಕೋರ್ ತನ್ನಿ. ಸ್ವಾಮಿ, ರೈತರು ಸಿಬಿಲ್ ಸ್ಕೋರ್ ಎಲ್ಲಿಂದ ತರ್ತಾರೆ ನೀವೇ ಹೇಳಿ. ಬ್ಯಾಂಕ್ನವರಿಗೆ ಕೇಳ್ಕೊತಾ ಇದ್ದೀನಿ, ರೈತರಿಗೆ ಸಿಬಿಲ್ ಸ್ಕೋರ್ ಕೇಳ್ತಾರೆ, ಎಲ್ಲಿಂದ ತರ್ತಾರೆ ರೈತರು ಸಿಬಿಲ್ ಸ್ಕೋರು? ರೈತರಿಗೆ ಫಸ್ಟು ಉತ್ತೇಜನ ಕೊಟ್ಟು ಅವ್ರನ್ನ ನಾವು ರೈತರನ್ನ ಬೆಳೆಸಬೇಕು. ನಾವು ರೈತರನ್ನ ಬೆಳೆಸಿದ್ರೆ ರೈತರು ಬೆಳೆಗಳು ಬೆಳೀತಾರೆ, ನಮ್ಮ ಜನಕ್ಕೆ ಒಳ್ಳೇದಾಗತ್ತೆ. ನಾವೆಲ್ಲರೂ ತಿನ್ನೋದು ಅನ್ನ, ಚಿನ್ನ ಅಲ್ಲ ಸ್ವಾಮಿ, ಹಣ ತಿನ್ನಲ್ಲ, ನಾವು ತಿನ್ನೋದು ಅನ್ನ. ಈ ಅನ್ನಕ್ಕೋಸ್ಕರ ನಾವೆಲ್ಲರೂ ರೈತರಿಗೆ ಬೆಂಬಲಿಸೋಣ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋಣ. ನನ್ನ ಪ್ರೀತಿಯ ಯುವಕ ಮಿತ್ರರೇ, ಎಲ್ಲರೂ ಎದ್ದೇಳಿ, ಎಚ್ಚರಗೊಳ್ಳಿ. ಎಲ್ಲೇವರೆಗೂ ಕರ್ನಾಟಕದ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವವರೆಗೂ ನಾವೆಲ್ಲರೂ ಎಚ್ಚೆತ್ಕೊಳ್ಳೋಣ. ನಾವು ಎದ್ರೇನೆ ಭ್ರಷ್ಟಾಚಾರ ತಗೊಳ್ಳೋರು ಭಯ ಬರುತ್ತೆ, ಹಣ ತಗೊಳ್ಳೋರ್ಗೆ ಭಯ ಬರುತ್ತೆ. ನಾವು ಎದ್ದಾಳಿಲ್ಲ ಅಂದರೆ ಹಾಗೆ ಅದೇ ಅದೇ ರಾಗ ಅದೇ ಹಾಡು ಆಗ್ತಾ ಹೋಗುತ್ತೆ. ದಯವಿಟ್ಟು ನಾನು ನಿಮ್ಮೆಲ್ಲರೂ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ ಬಂಧುಗಳೇ, ಯಾವುದೇ ಕಾರಣಕ್ಕೂ ಹಣ ಕೊಡಬೇಡಿ. ಯಾರೇ ಅಧಿಕಾರಿಯಾಗಿರಲಿ, ಅದು ಮೇಲ್ ರಾಜ್ಯ ಮಟ್ಟದ ಅಧಿಕಾರಿಯಾಗಿರಲಿ, ತಾಲೂಕು ಮಟ್ಟದ ಅಧಿಕಾರಿ ಆಗಿರಲಿ, ಊರಲ್ಲಿರುವಂಥ ಪಿ ಡಿ ಒಗಳಾಗಿರಲಿ, ಯಾರಾದರೂ ಹಣ ಕೇಳಿದರೆ ನಮಗೆ ಕರೆ ಮಾಡಿ. ಬರ್ಕೊಳ್ಳಿ, ನಂಬರ್ ಹೇಳ್ತೀನಿ: ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಆರು ಸೊನ್ನೆ ಸೊನ್ನೆ ಆರು ಎರಡು. ಹೋರಾಟ ಮಾಡೋಣ, ಅವ್ರು ಏನು ಮಾಡ್ತಾರೆ ನೋಡೋಣ. ನಮ್ಮ ಕೂಗಿದೆ, ನಾವು ಸ್ವಾಭಿಮಾನಿಗಳು, ನಾವು ಭ್ರಷ್ಟಾಚಾರ ವಿರೋಧಿಗಳು. ನಾವು ಇವತ್ತು ಹೇಳ್ತೀವಿ, ನಾವು ಭ್ರಷ್ಟಾಚಾರ ವಿರೋಧಿಗಳು, ನಾವು ಯಾವತ್ತೂ ಭ್ರಷ್ಟಾಚಾರ ವಿರೋಧಿಗಳು. ಹಾಗಾಗಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಮತ್ತೆ ನಾನು ಪುನಃ ಪುನಃ ವಿಡಿಯೋ ಮಾಡಿ ಬಿಡ್ತಾ ಇರ್ತೀನಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕಡೆ ಹಬ್ಲಿ, ಎಲ್ಲರಿಗೂ ತಿಳಿಲಿ. ಪ್ರತಿಯೊಂದು ಮನೆಯಲ್ಲಿ, ಕರ್ನಾಟಕದ ಮೂಲೆ ಮೂಲೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ನಮ್ಮ ವಿಡಿಯೋ ಹೋಗಲಿ. ಎಲ್ಲರೂ ನನ್ನ ವಿಡಿಯೋನ ಕೂಲಂಕುಷವಾಗಿ ನೋಡಿ, ತಮ್ಮ ಗಮನಕ್ಕೆ ಪ್ರ ಬರಲಿ, ತಮ್ಮ ಗಮನಕ್ಕೆ ಬರಲಿ ನಾನು ಏನು ಮಾತಾಡಿದ್ದೀನಿ ಅಂತ ಹೇಳಿ. ಎಲ್ಲರೂ ನಮ್ಮಂತೆ ನೀವು ಎದ್ದೇಳಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ ಭಾಳ ಹತ್ತಿರದ ದಿನಗಳಿದ್ದಾವೆ. ತಾಕೀತು ಮಾಡೋಣ, ರಾಜಕಾರಣಿಗಳಿಗೆ ಪಾಠ ಕಲಿಸೋಣ. ಯಾರೇ ಶಾಸಕರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅವರವರವರು ಹಣ ತಗೊಂಡು ಬರೇ ಹಣದ ಕಡೆನೇ ಶಾಸಕರಿದ್ದಾರೆ ಹೊರತು ಅಭಿವೃದ್ಧಿ ಕಡೆಗೆ ಯಾವ ಶಾಸಕರು ಕೂಡ ಇಲ್ಲ. ಹಾಗಾಗಿ ನಾವೆಲ್ಲರೂ ಎಚ್ಚೆತ್ಕೊಳ್ಳೋಣ, ತಾಕೀತು ಮಾಡೋಣ, ಭ್ರಷ್ಟಾಚಾರ ವಿರೋಧ ಒಂದು ಕರ್ನಾಟಕ ಮಾಡೋಣ, ಭ್ರಷ್ಟಾಚಾರ ನಿರ್ಮೂಲನ ಕರ್ನಾಟಕ ಮಾಡೋಣ. ಬಂಧುಗಳೇ, ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೊಮ್ಮೆ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಯಾರು ಹಣ ಕೊಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ತೊಂದರೆ ಆದಲ್ಲಿ ನಮಗೆ ಕರೆ ಮಾಡಿ. ಎಸ್ ಮೀಡಿಯಾ ನಾಯಕ್, ಕೂಡ್ಲಹಳ್ಳಿ ಲಂಬಾಣಿ ತಾಂಡ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಜೈ ಹಿಂದ್, ಜೈ ಕರ್ನಾಟಕ.